ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನ್ನಿಕಾ ಬರುವಾಗ ಭಾಗ್ಯ ಅವಳ ಎದುರುಗಡೆ ಬರ್ತಾಳೆ. ಇಲ್ಲಿವರೆಗೂ ನನ್ನ ದಿನ ಚೆನ್ನಾಗೇ ಇತ್ತು, ಇನ್ನು ಮುಂದೆ ಚೆನ್ನಾಗಿರಲ್ಲ, ಹಾಳಾಯಿತು. ನಿನ್ನಂಥ ದುರದೃಷ್ಟ ಎದುರಿಗೆ ಸಿಕ್ಕಿದ ಮೇಲೆ ನನ್ನ ದಿನ ಹೇಗೆ ಚೆನ್ನಾಗಿರುತ್ತೆ ಅಂತಾಳೆ ಕನಿಕಾ. ಏನು ಗೊತ್ತಾ ಕನಿಕಾ, ಮನಸ್ಸಲ್ಲಿ ಯಾವಾಗಲೂ ಅಹಂಕಾರ, ವೈಷಮ್ಯ, ಕೋಪ ತುಂಬಿಕೊಂಡಿರೋರಿಗೆ ಪ್ರತಿದಿನಾನೂ ದುರದೃಷ್ಟನೇ. ಯಾಕೆ ಹೇಳು, ಅವ್ರು ಮಾಡಿರೋ ಪಾಪಗಳಿಗೆ ಅವರು ಅನುಭವಿಸೋ ಕರ್ಮ ಅದು ಅಂತಾಳೆ ಭಾಗ್ಯ. ಏಯ್, ಓವರಾಗಿ ಮಾತಾಡ್ತಿದ್ಯಾ ಅಂತಾಳೆ ಕನಿಕಾ. ಕನಿಕಾ, ನಾನು ಓವರಾಗಿ ಮಾತಾಡ್ತಿಲ್ಲ, ಇರೋದನ್ನೇ ಹೇಳ್ತಿದ್ದೀನಿ ನೋಡು. ಅದೃಷ್ಟ ದುರದೃಷ್ಟ ಅನ್ನೋದು ಯಾರ ಮುಖದಲ್ಲೂ ಇರೋದಿಲ್ಲ. ಮನಸ್ಸು ಚೆನ್ನಾಗಿರಬೇಕು. ಮನಸ್ಸು ಚೆನ್ನಾಗಿರೋರಿಗೆ ಎಲ್ಲದೂ ಚೆನ್ನಾಗಾಗುತ್ತೆ. ಅವ್ರು ಮಾಡ್ತಾ ಇರೋ ಪ್ರಯತ್ನಗಳಿಗೂ ಫಲ ಸಿಗುತ್ತೆ. ಇದನ್ನೆಲ್ಲ ನಾನು ನಿನಗೆ ಬಿಡಿಸಿ ಹೇಳಬೇಕು ಅಂತಿಲ್ವಲ್ಲ, ನಿನಗೆ ಈಗಾಗಲೇ ಸಿಕ್ಕಾಪಟ್ಟೆ ಸಲ ಅನುಭವ ಆಗಿರಬೇಕಲ್ಲ ಅಂತಾಳೆ ಭಾಗ್ಯ. ಭಾಗ್ಯ ಅಂತ ಕೂಗ್ತಾಳೆ ಕನಿಕಾ. ಕನಿಕಾ, ಕಿರ್ಚೋದು, ಕೋಪ ಮಾಡ್ಕೊಳ್ಳೋದು, ಕೂಗಾಡೋದು ಇದನ್ನೆಲ್ಲ ನನ್ನ ಮುಂದೆ ಇಟ್ಕೊಳ್ಬೇಡ. ನಾನು ಇದಕ್ಕೆಲ್ಲ ಭಯಪಡೋಳೆ ಅಲ್ಲ. ನಾನೇನಾದರೂ ಬಂದು ನೀನು ಮಾತಾಡಿಸಿದ್ನಾ, ಕೆಣಕಿದ್ನಾ? ಇಲ್ಲ ತಾನೇ. ನೀನಾಗೆ ನೀನೇ ಬಂದು ನನ್ನ ಹತ್ರ ಮಾತಾಡಿದೆ, ಕೆಣಕಿದೆ, ನನ್ನ ಹತ್ರ ಅನ್ಸ್ಕೊಂಡೆ. ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗಿದ್ದಿದ್ರೆ ನಿನ್ನಂಥವಳು ಒಬ್ಬಳು ನನ್ನ ಮುಂದೆ ಬಂದ್ಲು ಅಂತಲೂ ತಲೆ ಕೆಡಿಸ್ಕೊಳ್ಳದೆ ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ. ಹೋಗು ಕನಿಕಾ, ದೇವ್ರ ಮುಂದೆ ನಿಂತು ಭಕ್ತಿಯಿಂದ ಕೈ ಮುಗಿದು ನನಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊ ಆಯಿತಾ ಅಂತಾಳೆ ಭಾಗ್ಯ. ನೋಡು, ನಾನು ಏನು ಬೇಡ್ಕೋಬೇಕು, ಏನು ಮಾಡಬೇಕು ಅಂತ ನಿನ್ನಿಂದ ಕಲಿಯೋ ಅವಶ್ಯಕತೆ ನನಗಿಲ್ಲ ಅಂತಾಳೆ ಕನಿಕಾ. ಅಯ್ಯೋ, ನಾನು ಕಲಿ ಅಂತ ಹೇಳ್ತಾನೂ ಇಲ್ಲ ಕನಿಕಾ, ಪಾಪ ನಿನಗೆ ಕೆಲಸ ಇಲ್ಲ ಅನಿಸುತ್ತೆ, ಆದರೆ ನನಗೆ ಮಾಡೋಕ್ಕೆ ತುಂಬಾ ಕೆಲಸ ಇದೆ. ನಿನ್ನ ಹತ್ರ ಮಾತಾಡ್ತಾ ಕೂತ್ರೆ ಇರೋ ಕೆಲಸ ಎಲ್ಲ ಹಾಳಾಗುತ್ತೆ, ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಡ್ಯಾಮಿಡ್, ನಾನು ಇವಳಿಗೆ ಇರಿಟೇಟ್ ಮಾಡೋಣ ಅಂದರೆ ನನಗೆ ಇರಿಟೇಟ್ ಮಾಡಿ ಹೋದ್ಲು. ಇರಲಿ ಭಾಗ್ಯ, ನಿನ್ನ ಮಾತು ಗತ್ತು ನಿಲ್ಲಿಸೋ ಟೈಮ್ ನನಗೆ ಯಾವಾಗ ಬರುತ್ತೆ ಹೇಳು, ಆವಾಗ ಬಡ್ಡಿ ಸಮೇತ ನಿನಗೆ ಎಲ್ಲನೂ ವಾಪಸ್ ಕೊಡ್ತೀನಿ ಅಂತ ಹೋಗ್ತಾಳೆ ಕನಿಕಾ. ಭಾಗ್ಯ ದೇವಸ್ಥಾನದ ಒಳಗೆ ಬಂದು ಪುರೋಹಿತರು ಸ್ವಲ್ಪ ತಡ ಆಯಿತು ಅಂತ ಪ್ರಸಾದನ ಕೊಡ್ತಾಳೆ. ಇರಲಿ ಪರವಾಗಿಲ್ಲ, ಈಗ ಪೂಜೆ ಶುರು ಮಾಡ್ತಿದ್ದೀವಿ ಅಂತ ಪುರೋಹಿತರು ಪ್ರಸಾದ ತಗೋತಾರೆ. ಆಗ ಭಾಗ್ಯ ಅಂತ ಕನ್ನಿಕಾ ಅಕ್ಕ ಕರೀತಾರೆ. ಭಾಗ್ಯ ತಿರುಗಿ ನೋಡ್ತಾಳೆ. ಭಾಗ್ಯ, ನೀನು ಪ್ರಸಾದ ಮಾಡಿರೋದಾ? ಹಾಗಿದ್ರೆ ಅಡುಗೆನೂ ನೀನೇ ಮಾಡ್ತಿರೋದಾ ಅಂತಾರೆ. ಮೇಡಮ್ ನಮಸ್ತೆ, ಚೆನ್ನಾಗಿದ್ದೀರಾ ಅಂತಾಳೆ ಭಾಗ್ಯ. ನಾನಂತೂ ಚೆನ್ನಾಗಿದ್ದೀನಿ, ನೀನು ಅಂತಾರೆ ಕನಿಕಾ ಅಕ್ಕ. ಮೇಡಮ್, ಇದು ನಿಮ್ಮನೆ ಪೂಜೆನಾ? ನನಗೆ ಗೊತ್ತೇ ಇರಲಿಲ್ಲ ನೋಡಿ. ಅಂದರೆ ಕನಿಕಾಗೆ ಗೊತ್ತಿಲ್ವಾ ನಾನೇ ಇವ್ರ ಮನೆ ಪೂಜೆಗೆ ಅಡುಗೆ ಮಾಡ್ತಿರೋದಂತ? ಗೊತ್ತಿದ್ದರೆ ಅಲ್ಲೇ ಕಿರ್ಚಾಟ ನಡೆಸಿರೋಳು ಅಂತ ಯೋಚನೆ ಮಾಡ್ತಾಳೆ ಭಾಗ್ಯ. ಭಾಗ್ಯ, ಏನು ಯೋಚನೆ ಮಾಡ್ತಿದ್ಯಾ ಅಂತಾರೆ ಕನಿಕಾ ಅಕ್ಕ. ನಿಮ್ಮನೆ ಪೂಜೆಗೆ ನಾನು ಅಡುಗೆ ಮಾಡ್ತಿದ್ದೀನಲ್ಲ, ಖುಷಿಯಾಯಿತು. ಅಂದಹಾಗೆ ಕಾಮತ್ ಸರ್ ಹೇಗಿದ್ದಾರೆ ಅಂತಾಳೆ ಭಾಗ್ಯ. ಅಪ್ಪ ಆರಾಮಾಗಿದ್ದಾರೆ, ಅವ್ರ ಹೆಸರಲ್ಲೇ ಪೂಜೆ ಮಾಡ್ತಾ ಇರೋದು. ಅಪ್ಪನೂ ಬರಬೇಕಿತ್ತು, ಯಾಕೋ ಸ್ವಲ್ಪ ಸುಸ್ತಾದರು, ಅದಕ್ಕೆ ನಾವೇ ಬಂದ್ವಿ. ಬೇಗ ಎಲ್ಲ ಕೆಲಸ ಮುಗಿಸಿ ಮಂಗಳಾರತಿ ಆಗೋ ಟೈಮಲ್ಲಿ ಬಂದುಬಿಡು ಅಂತಾರೆ ಕನಿಕಾ ಅಕ್ಕ. ಸರಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಕನಿಕಾ, ಈ ಇಡಿಯಟ್ kishan ಯಾರಿಗೆ ಕಾಂಟ್ರಾಕ್ಟ್ ಆರ್ಡರ್ ಕೊಟ್ಟಿದ್ದಾನೋ ಅಂತ ಗೊತ್ತಿಲ್ಲ, ಈ ಸಿಸ್ ಬೇರೆ ಎಲ್ಲ ಕೆಲಸನೂ ನನಗೆ ಹೇಳಿ ಅದನ್ನು ಮಾತ್ರ ಅವನಿಗೆ ಬಿಟ್ಟಿದ್ದಾಳೆ, kishan ಕಾಣಿಸ್ತಿಲ್ವಲ್ಲ ಅಂತ ಹೇಳುವಾಗ ಭಾಗ್ಯ ಮನೆಯವರೆಲ್ಲ ಅಡುಗೆ ಮಾಡ್ತಿರೋದನ್ನು ನೋಡಿ ಕನಿಕಾ ಅಲ್ಲಿಗೆ ಬಂದು, ಹೋ ಭಾಗ್ಯ ಅವರ ಅತ್ತೆ, ಭಾಗ್ಯ ತಂಗಿ ಅಲ್ಲ, ಅಲ್ಲಿ ನೋಡಿದರೆ ಭಾಗ್ಯ, ಏನು ಎಲ್ಲರೂ ಸೇರಿ ಭಿಕ್ಷೆ ಎತ್ತೋಕೆ ಬಂದಿದ್ದೀರಾ ಅಂತಾಳೆ ಕನಿಕಾ. ಏಯ್, ಏನೇ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಿದ್ಯಾ, ಮೈಂಡ್ your words, ಏನೇನೋ ಮಾತಾಡಬೇಡ ಅಂತಾಳೆ ಪೂಜಾ. ಇರೋದನ್ನೇ ಹೇಳ್ತಿದ್ದೀನಿ ಅಂತಾಳೆ ಕನಿಕಾ. ಅವಳು ಯೋಗ್ಯತೆಗೆ ತಕ್ಕ ಹಾಗೆ ಸರಿಯಾಗಿ ಮಾತಾಡಿದಾಳೆ ಅವಳು ಅಂತಾರೆ ಕುಸುಮ. ನನ್ನ ಯೋಗ್ಯತೆ ಏನು ಅಂತ ನಿಮ್ಮ ಹತ್ರ ಪಾಠ ಹೇಳಿಸ್ಕೊಳ್ಬೇಕಾಗಿಲ್ಲ ಅಂತಾಳೆ ಕನಿಕಾ. ಹೇಳಿಸ್ಕೋಬೇಕು, ನಿನಗೆ ಅದರ ಅವಶ್ಯಕತೆ ಇದೆ. ಯೋಗ್ಯತೆ ಅನ್ನೋದು ನಿನ್ನ ಹತ್ರ ಇದೆಯಲ್ಲ, ದುಡ್ಡು ಅದರಿಂದ ಬರೋದಿಲ್ಲ, ನೀನು ಆಡೋ ಮಾತಿಂದ, ನೀನು ನಡ್ಕೊಳ್ಳೋ ರೀತಿಯಿಂದ ಅಂತಾಳೆ ಪೂಜಾ. ನಾಲಿಗೆ ಬಿಗಿ ಹಿಡ್ದು ಮಾತಾಡು ಅಂತಾಳೆ ಕನಿಕಾ. ಏಯ್, ನಿನ್ನ ಹತ್ರ ಹೀಗೆ ಮಾತಾಡೋಕೆ ಬರೋದು? ನಿನಗೆ ಮಾಡೋಕ್ಕೇನು ಕೆಲಸ ಇಲ್ವಾ? ಬೇರೆಯವ್ರ ಮನೆಗೆ ಕಲ್ಲು ಹಾಕೋದು, ಬೇರೆಯವ್ರ ಜೀವನ ಹಾಳು ಮಾಡೋದು ಇಷ್ಟೇ ಕೆಲಸನ ನಿನಗೆ ಅಂತಾಳೆ ಪೂಜಾ. ನೋಡಿದ್ರೇ ಗೊತ್ತಾಗಬೇಕಪ್ಪ ಅವಳಿಗೆ ಯಾವ ಕೆಲಸನೂ ಇಲ್ಲ ಅಂತ. ಏನು ಮಾಡೋದು? ಅಪ್ಪ ಕಾಮತ್ ಅವರು ನೋಡಿದರೆ ಕಷ್ಟಪಟ್ಟು ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾರೆ. ಅವರ ನೋಡಿದರೆ ಎಲ್ಲರೂ ಕೈ ಮುಗಿತಾರೆ. ಅದೇ ಅಷ್ಟನ್ನು ಒಂದು ನಿಮಿಷದಲ್ಲಿ ಹಾಳು ಮಾಡೋಕೆ ಇಂಥ ಒಬ್ಳು ಸಾಕು ಅಂತಾರೆ ಕುಸುಮ. ಕೇಳಿಸ್ಕೋತಿದ್ದೀನಿ ಅಂತ ಏನೇನೋ ಮಾತಾಡ್ತಿದ್ದೀರಾ? ನಾನು ಮನ್ಸು ಮಾಡಿದರೆ ನೀವು ಮಾಡ್ತಿರೋ ಕಿತ್ತು ಹೋಗಿರೋ ಕೆಲಸಕ್ಕೂ ಬ್ರೇಕ್ ಹಾಕಿಸ್ತೀನಿ ಅಂತಾಳೆ ಕನಿಕಾ. ಆಗ ಪೂಜಾ ಚಿಟಿಕೆ ಹೊಡೆದು, ತಾಕತ್ತಿದ್ರೆ ಮಾಡಿಸು ನೋಡೋಣ. ಅವತ್ತು ಒಂದು ಸಲ ಮಾಡೋಕ್ಕೋಗಿ ಏನಾಯಿತು ಅಂತ ಗೊತ್ತು ತಾನೇ? ಮರ್ಯಾದನ್ನೆಲ್ಲ ಮೂರು ಕಾಸಿಗೆ ಹರಾಜು ಮಾಡಿಕೊಂಡೆ, ಮತ್ತೆ ಅದೇ ಥರ ಮಾಡ್ಕೋಬೇಕಾ? ನೀನು ಇದರಲ್ಲೇನಾದರೂ ಸಕ್ಸಸ್ ಆದರೆ ನಾನು ನನ್ನ ಹೆಸರನ್ನೇ ಚೇಂಜ್ ಮಾಡ್ಕೋತೀನಿ, ಹೋಗು, ಏನು ಮಾಡ್ಕೋತೀವಿ ಮಾಡ್ಕೊ ಅಂತಾಳೆ ಪೂಜಾ. ಬೇಡ ಪೂಜಾ, ನನ್ನ ಮುಂದೆ ಸವಾಲು ಹಾಕಬೇಡ ಅಂತಾಳೆ ಕನಿಕಾ. ಸಾಕು ನಿಲ್ಸೆ, ಸವಾಲು ಅನ್ನೋ ಮಾತು ಕೇಳಿ ಕೇಳಿ ಸಾಕಾಗಿದೆ. ಅವಳಿಗೆ ಕೆಲಸ ಇಲ್ಲ ಪೂಜಾ, ನಮ್ಗೆ ಹಾಗ ನೋಡು, ಒಗ್ಗರಣೆ ಸೀದೋಯ್ತ ನೋಡು ಅಂತಾರೆ ಕುಸುಮ. ಹೋ, ನಿಮ್ಗೆ ಆ ಕಾಂಟ್ರಾಕ್ಟ್ ಕೊಟ್ಟಿರೋದು? ಪಾಪ, ನೀವೇ ಎಂಥ ಜನ ಅಂತ ಗೊತ್ತಿಲ್ಲ ಅನ್ಸತ್ತೆ. ಅಲ್ಲ, ಅವ್ರ ದುರಾದೃಷ್ಟ ನೋಡಿ, ಇಲ್ಲಿ ಎಷ್ಟೋ ಕಾಂಟ್ರಾಕ್ಟ್ ಸರ್ವಿಸ್ ಇದೆ, ನಿಮಗೆ ಕೊಟ್ಟಿದ್ದಾರಲ್ಲ, ಏನು ಹೇಳಬೇಕೋ ಏನೋ ಪಾಪ. ಪೂಜಾ, ಒಂದು ಕೆಲಸ ಮಾಡು, ನನಗೆ ಅವ್ರ ಪರಿಚಯ ಮಾಡಿಕೊಡು, ಅವ್ರ ಹತ್ರ ಮಾತಾಡ್ತೀನಿ. ಅವರು ದುರಾದೃಷ್ಟ ಏನು ಮಾಡಿದ್ದಾರೆ ಅಂತ ಹೇಳಬೇಕು. ಅವ್ರ ಫ್ಯಾಮಿಲಿ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಪಾಪ ಏನು ಪಾಪ ಮಾಡಿದಾರೋ ಅಂತಾಳೆ ಕನಿಕಾ. ನಿನ್ನ ಫ್ಯಾಮಿಲಿ ಬಗ್ಗೆ ನೀನೇ ಹಾಗೆ ಹೇಳ್ಕೊಂಡ್ರೆ ಕೇಳೋಕೆ ಚೆನ್ನಾಗಿರಲ್ಲ ಕನಿಕಾ ಅಂತ ಭಾಗ್ಯ ಬರ್ತಾಳೆ. ನನ್ನ ಫ್ಯಾಮಿಲಿ ಬಗ್ಗೆನಾ ಅಂತಾಳೆ ಕನಿಕಾ. ಹೌದು ಕನಿಕಾ ಮೇಡಮ್, ನಿಮ್ಮ ಮನೆ ಫಂಕ್ಷನ್ಗೆ ನಾನು ಅಡುಗೆ ಮಾಡ್ತಿರೋದು, ಅದಕ್ಕೆ ಹೇಳಿದ್ದು ನಿಮ್ಮ ಮನೆಯವರಿಗೆ ನೀನೇ ಬೈಕೋಬೇಡ ಅಂತ ಅಂತಾಳೆ ಭಾಗ್ಯ. ಈಚೆ kishan ದೇವರಿಗೆ ಕೈ ಮುಗಿದು, ದೇವರೇ, ಎಷ್ಟು ದಿನ ನಾನು ನಿನ್ನ ಹತ್ರ ಏನೂ ಕೇಳ್ಕೊಂಡಿಲ್ಲ, ಆದರೆ ಇವತ್ತು ಒಂದು ದೊಡ್ಡ ಅಪ್ಲಿಕೇಶನ್ನ ಹಾಕ್ತಿದ್ದೀನಿ. ಅದೇನು ಅಂತ ಅಂದರೆ, ನಾನು ಪ್ರೀತಿಸೋ ಹುಡುಗಿ ಫ್ಯಾಮಿಲಿ ಹಾಗೆ ನಮ್ಮ ಫ್ಯಾಮಿಲಿ ಒಬ್ರಿಗೊಬ್ಬರು ಮೀಟ್ ಮಾಡಿಸ್ತೀನಿ. ಇಬ್ಬರು ಫ್ಯಾಮಿಲಿನೂ ಮೀಟ್ ಆದಮೇಲೆ ಖುಷಿ ಖುಷಿ ಆಗಬೇಕು. ನಂದು ಪೂಜಾ ಮದುವೆ ಆದರೆ ನಿನಗೆ 108 ತೆಂಗಿನಕಾಯಿ ಒಡಿಸ್ತೀನಿ. ಒಬ್ರಿಗೊಬ್ಬರು ಮೀಟ್ ಆದ ತಕ್ಷಣ ಒಪ್ಪೋ ಹಾಗೆ ಮಾಡಬೇಕು ಅಂತ ಬೇಡ್ಕೋತಾನೆ. ಈಚೆ ಕನಿಕಾ kishanಗೆ ಬೇರೆ ಯಾರೂ ಸಿಕ್ಕಿಲ್ವಾ, ಭಾಗ್ಯನೇ ಸಿಕ್ಕಿದ್ಲ ಅಂತ ಕನಿಕನ ಬೈಕೋತಾಳೆ. ಯಾಕೆ ಕನಿಕಾ ಹೊಟ್ಟೆ ಉರಿತಿದ್ಯಾ? ಉರ್ಕೋ ಉರ್ಕೋ, ಚಿಲ್ಲಾಗಿರೋದಕ್ಕೆ ಒಂದು ಲೈಮ್ ಸೋಡಾ ಮಾಡಿಕೊಡ್ಲಾ, ಸರಿ ಹೋಗುತ್ತೆ ಅಂತಾಳೆ ಪೂಜಾ. ಏಯ್ ಅಂತ ಕೈನ ಮುಂದೆ ಮಾಡ್ತಾಳೆ ಕನಿಕಾ. ಆಗ ಪೂಜಾ ಅವಳ ಕೈನ ತಿರುಗಿಸ್ತಾಳೆ. ಹೊರಗಡೆ kishan ಅದನ್ನು ನೋಡಿ ಶಾಕ್ ಆಗ್ತಾನೆ. ಏಯ್, ಈ ಆವಾಜ್ ಹಾಕೋದು, ಬೆರಳು ತೋರಿಸೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ. ನಿನ್ನ ಆಫೀಸಲ್ಲಿ ನಿನ್ನ ಕೈ ಕೆಳಗೆ ಕೆಲಸ ಮಾಡಿಕೊಂಡು ನೀನು ಹೇಳ್ದಂಗೆ ಬಿದ್ದಿರ್ತಾರಲ್ಲ ಅವ್ರ ಹತ್ರ ಇಟ್ಕೋ ಅಂತಾಳೆ ಪೂಜಾ. ಅಲ್ಲಮ್ಮ ಕನಿಕಾ, ಇಷ್ಟೊತ್ತು ಅದೇನೋ ಹೇಳ್ತಿದ್ದೆ ದುರದೃಷ್ಟ ಕುಟುಂಬ ಅದು ಇದು ಅಂತ, ಆದರೆ ನನ್ನ ಸೊಸೆ ಮಾಡಿರೋ ಅಡುಗೆ ತಿನ್ನೋಕ್ಕೆ ಅದೃಷ್ಟ ಮಾಡಿರಬೇಕು, ನೀನು ಅದನ್ನು ಮಾಡಿದ್ಯಾ ಅಂತಾರೆ ಕುಸುಮ. ಯೂಶ್ವಲಿ ಯೋಗ್ಯತೆ ಇಲ್ದಿರೋರಿಗೆ ಅನ್ನ ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ನೀನಲ್ವಾ, ನನ್ನ ಕೈಯಾರೆ ನಾನು ಭಿಕ್ಷೆ ಹಾಕ್ತೀನಿ ತಿನ್ನು ಅಂತಾಳೆ ಪೂಜಾ. ಪೂಜಾ ಮಾತು ಮಿತಿ ಮೀರಿ ಹೋಗ್ತಿದೆ ಅಂತಾಳೆ ಕನಿಕಾ. ಈಚೆ kishan ಇದನ್ನೆಲ್ಲ ನೋಡಿ, ಯಾಕಪ್ಪ ದೇವರೇ ಇಷ್ಟು ಬೇಗ ನನ್ನ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿಬಿಟ್ಟೆ. ಅಲ್ಲ, ಕನಿಕಾ ಪೂಜಾನ ನೋಡ್ತಿದ್ರೆ ಇವರಿಬ್ಬರು ಮಧ್ಯದಲ್ಲಿ ಹಿಂದೆನೇ ಏನೋ ದೊಡ್ಡದಾಗಿ ನಡೆದಿರೋ ಥರ ಇದೆ ಅಂತಾನೆ.
ಈಚೆ ಭಾಗ್ಯ, ಏಯ್ ಕನಿಕಾ, ಏನು ಮಾಡ್ತೀಯ ನೀನು? ಶುರು ಮಾಡಿದ್ದು ನೀನು, ಈಗ ನನ್ನ ತಂಗಿಗೆ ಬುದ್ಧಿ ಹೇಳೋಕೆ ಬರ್ತೀಯ ಅಂತಾಳೆ. ಹೇಳ್ತೀನಿ ಕಣೆ, ಮಾತು ಕೇಳಲಿಲ್ಲ ಅಂದರೆ ನಾಲ್ಕು ಬಿಡ್ತೀನಿ ಅಂತಾಳೆ ಪೂಜಾ. ಸಾಕು ಮುಚ್ಚೆ ಬಾಯಿ, ಅಲ್ಲ ಇಷ್ಟು ಸಲ ನಮ್ಮೆಲ್ಲರ ಮುಂದೆ ಮರ್ಯಾದೆ ಹೋದರು ಮತ್ತೆ ಕುಣ್ಕೊಂಡು ಹೊಡೀರಿ ಹೊಡೀರಿ ಅಂತ ಹೊಡ್ಸ್ಕೊಳ್ಳೋಕೆ ಬರ್ತೀಯಲ್ಲ ಅಂತಾಳೆ ಪೂಜಾ. ಹೆಣ್ಣಲ್ಲ ನೀನು, ಹೆಮ್ಮಾರಿ, ಒಂದಿನ ಆದರೂ ಹೆಣ್ಣಿನ ಥರ ನಡ್ಕೊ ಅಂತಾರೆ ಕುಸುಮ. ನನಗೆ ಬುದ್ಧಿ ಹೇಳೋಕ್ಕೂ ಮುಂಚೆ ನಿಮ್ಮ ಮನೆಯವರನ್ನೆಲ್ಲ ಲಿಮಿಟಲ್ಲಿ ಇಟ್ಕೊಳ್ಳಿ. ನಿಮ್ಮ ತಟ್ಟೆಲಿ ಹೆಗ್ಣ ಬಿದ್ದಿದೆ, ನನ್ನ ತಟ್ಟೆಲಿ ನೊಣ ಹುಡುಕ್ತಿದ್ದೀರಾ. ಮೊದಲು ಈ ಪೂಜಂಗೆ ಹೆಣ್ಣಿನ ಥರ ಇರೋಕೆ ಹೇಳಿ, ಅದೇನು ಅಂತ ಬೆಳೆಸಿದಿರೋ ಏನೋ, ಇವಳು ಮದುವೆಯಾಗಿ ಹೋಗೋ ಮನೆ ಕಡೆ ಅಷ್ಟೇ ಅಂತಾಳೆ ಕನಿಕಾ. ಈಚೆ ಅದನ್ನು ಕೇಳಿಸ್ಕೊಂಡ kishan, ಅಯ್ಯೋ ಕನಿಕಾ, ಅವ್ರು ಯಾರ್ದೋ ಮನೆ ಅಲ್ಲ ಕಣೆ, ಅವಳು ಮದುವೆಯಾಗಿ ಬರ್ತಿರೋದು ನಮ್ಮನೆಗೆ ಅಂತಾನೆ. ನನ್ನ ಮದುವೆ ಬಗ್ಗೆ ನಿನಗೆ ಯಾಕೆ ಯೋಚನೆ, ನಿನ್ನ ನೀನು ನೋಡ್ಕೊ ಅಂತಾಳೆ ಪೂಜಾ. ನಿನ್ನಂಥವಳೇನಾದರೂ ನಾನಿರೋ ಮನೆಗೆ ಸೊಸೆಯಾಗಿ ಬಂದುಬಿಟ್ರೆ ಒದ್ದು ಹೊರಗಡೆ ಹಾಕ್ತೀನಿ ಅಂತಾಳೆ ಕನಿಕಾ. ನಿನ್ನಂಥವಳು ಇರೋ ಮನೆಗೆ ನಾನಲ್ಲ, ನನ್ನ ಕಾಲಿನ ಧೂಳು ಸೋಕಲ್ಲ ಅಂತಾಳೆ ಪೂಜಾ. ಈಚೆ kishan, ಲೇ ಪೂಜಾ, ಏನೇನೋ ಹೇಳಿ ಕಮಿಟ್ ಆಗಬೇಡ್ವೆ, ನಾಳೆ ನೀನು ಕನಿಕಾ ಇರೋ ಮನೆಗೆ ಸೊಸೆಯಾಗಿ ಬರಬೇಕು ಅಂತಾನೆ. ಪೂಜಾ, ಇಲ್ಲಿಗೆ ಬಿಟ್ಬಿಡು, ಮಾತು ಎಲ್ಲೆಲ್ಲಿಗೂ ಹೋಗೋದು ಬೇಡ, ದೇವಸ್ಥಾನ ಈಗ ಕಾಂಟ್ರಾಕ್ಟ್ ತಗೊಂಡಾಗಿದೆ, ನಾವು ಕೆಲಸ ಮುಗಿಸೋಣ, ಕೆಲಸ ಆದಮೇಲೆ ಇವಳು ಯಾರೋ ನಾವ್ಯಾರೋ ಅಂತಾಳೆ ಭಾಗ್ಯ. ಲೇ ಮುಚ್ಚೆ ಬಾಯ್ನ, ಇಷ್ಟೊತ್ತು ಜಗಳ ಆಡೋದನ್ನು ನೋಡಿ ಈಗ ಬಂದುಬಿಟ್ಲು ಟೀಚಿಂಗ್ ಕೊಡೋದಕ್ಕೆ ಅಂತಾಳೆ ಕನಿಕಾ. ಏಯ್ ಕನಿಕಾ, ನನ್ನ ಅಕ್ಕನ ಸುದ್ದಿಗೆ ಏನಾದರೂ ಬಂದರೆ ನನ್ನ ಕೈ ಮಾತಾಡುತ್ತೆ, ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲಾಂದರೆ ನನ್ನ ಕೈನಲ್ಲಿರೋ ರೇಖೆಗಳೆಲ್ಲ ನಿನ್ನ ಕೆನ್ನೆ ಮೇಲೆ ಬರುತ್ತಷ್ಟೇ ಅಂತಾಳೆ ಪೂಜಾ. ಆಗ ಕನಿಕಾ ಅಲ್ಲಿಂದ ಹೋಗ್ತಾಳೆ. kishan ಈಚೆ ಬಂದು, ಏನಪ್ಪ ಇದು, ಎರಡು ಫ್ಯಾಮಿಲಿ ಜಗಳ ಆಡ್ತಿದ್ದಾರಲ್ಲ, ದೇವರೇ ಕಾಪಾಡು ಪ್ಲೀಸ್ ಅಂತಾನೆ. ಈಚೆ ಕನಿಕಾ kishanಗೆ ಬೇರೆ ಯಾರು ಸಿಕ್ಕಿಲ್ವಾ ಕಾಂಟ್ಯಾಕ್ಟ್ ಕೊಡೋದಕ್ಕೆ ಅಂತ ಬೈಕೋತಾ ಬರುವಾಗ ತಾಂಡವ್ ಕನಿಕಾಗೆ ಕಾಲ್ ಮಾಡಿ ನಿನ್ನ ಹತ್ರ ಏನೋ ಒಂದು ವಿಷಯ ಕೇಳಬೇಕಿತ್ತು ಅಂತಾನೆ. ತಾಂಡವ್, ಏನು ನಿನ್ನ ಪ್ರಾಬ್ಲಮ್, ಯಾಕೆ ಪದೇ ಪದೇ ಕಾಲ್ ಮಾಡಿ ಇರಿಟೇಟ್ ಮಾಡ್ತೀಯಾ ಅಂತಾಳೆ ಕನಿಕಾ. ನಿನಗೆ kishan ಅಂತ ಯಾರಾದರೂ ಅಣ್ಣ ಇದ್ದಾರಾ ಅಂತಾನೆ ತಾಂಡವ್. ಇದಾನೊಬ್ಬ ವೇಸ್ಟ್ ಬಾಡಿ, ಅವನಿಂದಾನೇ ನನ್ನ ಮೂಡೆಲ್ಲ ಹಾಳಾಗಿರೋದು, ಟೆಂಪಲ್ನಲ್ಲಿ ಪೂಜೆ ಇಟ್ಕೊಂಡಿದ್ದೀನಿ, ಹೋಗಿ ಹೋಗಿ ಆ ಅಡುಗೆ ಕಾಂಟ್ರಾಕ್ಟ್ನ ಆ ಭಾಗ್ಯಳಿಗೆ ಕೊಟ್ಟಿದ್ದಾನೆ ಅಂತಾಳೆ ಕನಿಕಾ. ಕನಿಕಾ, ವಿಷಯ ಬೇರೆಯೇ ಇದೆ ಅಂತಾನೆ ತಾಂಡವ್. ಆಗ ಕನಿಕಾ kishan ನೋಡಿ, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಈಚೆ ತಾಂಡವ್, ಏನಪ್ಪ ದೇವ್ರೆ, ಪೂಜಾ ಮದುವೆ ನೆನೆಸ್ಕೊಂಡ್ರೆ ನಗು ಬರ್ತಿದೆ ಅಲ್ಲ, kishan ಲವ್ ಮಾಡ್ತಿರೋದು ಎಮ್ಮೆ ಭಾಗ್ಯನ ತಂಗಿ ಅಂತ ಅವಳಿಗೆ ಏನಾದರೂ ಗೊತ್ತಾದರೆ ಫಿನಿಶ್, ನಾನೇನಾದರೂ ಮಾಡಬೇಕಲ್ಲ, ಏನು ಬೇಡ, ಎಲ್ಲ ಕನಿಕಾನೇ ಮಾಡ್ತಾಳೆ ಅಂತ ನಗ್ತಾನೆ. ಈಚೆ ಕನಿಕಾ kishan ಹತ್ರ, ಏಯ್ ನಿನಗೆ ಜಗತ್ತಲ್ಲಿ ಬೇರೆ ಯಾರೂ ಸಿಗಲಿಲ್ವಾ ಅಂತಾಳೆ. ಯಾಕೆ ಕನಿಕಾ, ಏನಾಯಿತು ಅಂತಾನೆ kishan. ಹೋಗಿ ಹೋಗಿ ಆ ಅಡುಗೆ ಕಾಂಟ್ರಾಕ್ಟ್ನ ಭಾಗ್ಯಂಗೆ ಕೊಟ್ಟಿದ್ದೆಲ್ಲ, ದುಡ್ಡು ಬಿಸಾಕಿದ್ರೆ ಅವಳಿಗಿಂತ ಚೆನ್ನಾಗಿ ಅಡುಗೆ ಮಾಡೋರು ಸಿಗ್ತಿದ್ರು ಅಂತಾಳೆ ಕನಿಕಾ. ಅವರು ಚೆನ್ನಾಗಿ ಮಾಡ್ತಾರಂತ ಗೊತ್ತಿತ್ತು, ಅದಕ್ಕೆ ಕೊಟ್ಟೆ, ಅದರಲ್ಲೇನು ತಪ್ಪು ಅಂತಾನೆ kishan. ಅವರಿಗೆ ಕೊಟ್ಟಿರೋದೇ ತಪ್ಪು ಅಂತಾಳೆ ಕನಿಕಾ. ನೀನು ಯಾಕೆ ಅವರನ್ನು ನೋಡಿ ಉರ್ಕೋತಿದ್ಯಾ, ಅವ್ರು ನಿನಗೆ ಮೊದಲೇ ಗೊತ್ತಾ ಅಂತಾನೆ kishan. ಗೊತ್ತು ನನಗೆ, ಆ ಭಾಗ್ಯ ಮತ್ತು ಅವಳ ಮನೆಯವರನ್ನು ನೋಡಿದರೆ ಮೈಯೆಲ್ಲ ಉರಿಯುತ್ತೆ ಅಂತಾಳೆ ಕನಿಕಾ. ಆಗ ಅಕ್ಕ ಬಂದು, ಕನಿಕಾ ಏನಿದು ಟೆಂಪಲಲ್ಲಿ ಇಲ್ಲಿ ಜಗಳ ಮಾಡ್ತಿದ್ದೀರಾ ಅಂತಾರೆ. ಪ್ಲೀಸ್ ಸಿಸ್, ಈ ವೇಸ್ಟ್ ಬಾಡಿಗೆ ಇನ್ಮೇಲೆ ಯಾವ ಕೆಲಸನೂ ಒಪ್ಪಿಸಬೇಡ, ಒಂದು ಸರಿಯಾಗಿ ಮಾಡಲ್ಲ ಅಂತಾಳೆ ಕನಿಕಾ. ಕನಿಕಾ ಸ್ಟಾಪ್ it, ಅಪ್ಪನ ಹೆಸರಲ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ, ಜನ ಏನು ಅನ್ಕೋತಾರೆ ಹೀಗೆ ಜಗಳ ಆಡಿದರೆ ಅಂತಾರೆ ಅಕ್ಕ. ಸಾರಿ ಸಿಸ್ ಅಂತಾಳೆ ಕನಿಕಾ. ಸರಿ ಆಯಿತು ಬಾ ಕಿಶ್, ನೀನು ಬಾ ಅಂತ ಅಕ್ಕ ಹೋಗ್ತಾರೆ. ಈಚೆ ಕನಿಕಾ ಅಕ್ಕ ಜೋಯಿಸ್ರೆ ಸಂಕಲ್ಪ ಮಾಡುವಾಗ ಆದೀಶ್ವರ್ ಕಾಮತ್ ಅನ್ನೋರ ಹೆಸರು ಸೇರಿಸ್ಕೊಳ್ಳಿ ಅಂತಾರೆ. ಆದಿ ಅಣ್ಣನ ಹೆಸರು ನಾನೇ ಹೇಳಬೇಕು ಅಂದ್ಕೊಂಡೆ, ನೀವೇ ಹೇಳಿದ್ರಿ ಅಂತಾಳೆ ಕನಿಕಾ. ಅವ್ರ ಹೆಸರು ಹೇಗೆ ಮಿಸ್ ಮಾಡೋಕ್ಕಾಗುತ್ತೆ ಕನಿಕಾ, ಅವರು ಅಬ್ರಾಡಲ್ಲಿ ಇರ್ಬೋದು, ಆದರೆ ನಮ್ಮನ್ನೆಲ್ಲ ಅವನೇ ಅಲ್ವಾ, ನಮಗೆಲ್ಲ ಅವನೇ ಅಲ್ವಾ ಅಂತಾರೆ ಅಕ್ಕ. ಈಚೆ ಕುಸುಮ ಭಾಗ್ಯ ಎಲ್ಲ ಆಯ್ತಾ ಇವಾಗ ಅಂತಾರೆ. ಹಾಂ ಎಲ್ಲ ತಯಾರು ಮಾಡಿ ಅಲ್ಲಿ ಇಟ್ಟಿದ್ದೀನಿ ಅತ್ತೆ ಅಂತಾಳೆ ಭಾಗ್ಯ. ಪೂಜಾ kishan ಬರ್ತೀನಿ ಅಂದ್ರಲ್ಲ, ಫೋನ್ ಮಾಡಿ ಹೇಳಿಬಿಡು ಅಂತಾಳೆ ಭಾಗ್ಯ. ಸರಿ ಮಾಡ್ತೀನಿ ಅಂತ ಪೂಜಾ kishanಗೆ ಕಾಲ್ ಮಾಡ್ತಾಳೆ. ಈಚೆ kishan ಏನು ಮಾಡಲಿ, ಕಾಲ್ ಪಿಕ್ ಮಾಡಲಾ ಬೇಡವಾ, ಮಾಡಲಿಲ್ಲ ಅಂದರೆ ಇಲ್ಲಿಗೆ ಹುಡ್ಕೊಂಡು ಬಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ. kishan ಕನಿಕಾ ಅವನ ಫೋನನ್ನೇ ನೋಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.